ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಕನ್ನಡ ಭಾಷೆಯ ಪ್ರಾಚೀನತೆ ಈ ಪಾಠದ ಸಾರಾಂಶ ಮತ್ತು ಪ್ರಶ್ನೆ ಪ್ರಶ್ನೆಗಳನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈ ಕನ್ನಡ ಭಾಷೆಯ ಪ್ರಾಚೀನತೆ ಅನ್ನುವಂತಹ ಈ ಪಾಠವನ್ನು ಮಾಡುವ ಮೊದಲು ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಈ ಮೊದಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಹಾಗಾಗಿ ನೀವು ಅಲ್ಲಿಗೂ ಕೂಡ ಭೇಟಿ ನೀಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ, ನಾವೀಗ ಪಾಠವನ್ನು ನೋಡ್ತಾ ಹೋಗೋಣ. ಕನ್ನಡ ಭಾಷೆಯ ಪ್ರಾಚೀನತೆ. ಭಾಷೆಯ ಪ್ರಾಚೀನತೆ, ಪ್ರಾಚೀನ ಅಥವಾ ಪ್ರಾಚೀನತೆ ಅಂದರೆ, ಪ್ರಾಚೀನ ಅಂದರೆ ಹಳೆಯದಾದ ಹಳೆಯದಾದ ಅಥವಾ ಆದಿಕಾಲದ ಅಥವಾ ಇತಿಹಾಸದ ಆರಂಭಿಕ ಕಾಲಕ್ಕೆ ಸಂಬಂಧಿಸಿದಂತೆ. ಅಂದರೆ ಈ ಕನ್ನಡ ಭಾಷೆಯು ಕೂಡ ಎಷ್ಟು ವರ್ಷಗಳ ಹಿಂದಿನದು ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಅಂದರೆ ಈ ಕನ್ನಡ ಭಾಷೆಗೆ ಎಷ್ಟು ವರ್ಷಗಳ ಇತಿಹಾಸವಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕಾದ್ರೆ ಆ ನಿಟ್ಟಿನಲ್ಲಿ ವಿದ್ವಾಂಸರು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಸದ್ಯಕ್ಕೆ ನಮಗೆ ಈ ಕನ್ನಡ ಭಾಷೆಯ ಪ್ರಾಚೀನತೆಯ ಬಗ್ಗೆ ಸಿಕ್ಕಿರುವಂತಹ ಒಂದು ಆಧಾರದ ಮೇಲೆ, ಸಾಕ್ಷಿಗಳ ಆಧಾರದ ಮೇಲೆ ಕನ್ನಡವು ಕ್ರಿಸ್ತಪೂರ್ವ ಮೂರನೆಯ ಶತಮಾನದಷ್ಟು ಹಳೆಯದು ಅಂತ ಹೇಳ್ಬೋದು. ಇದು ವಿದ್ವಾಂಸರ ಅಭಿಪ್ರಾಯ. ಈ ಒಂದು ಮೂರನೇ ಮೂರನೇ ಶತಮಾನಕ್ಕಿಂತಲೂ ಬಹಳಷ್ಟು ಹಿಂದಿನದು ಅಂತ ಹೇಳಬೇಕಾದ್ರೆ ಬಹಳಷ್ಟು ಸಾಕ್ಷಿಗಳು ಬೇಕಾಗ್ತದೆ. ಈ ಸಾಕ್ಷಿಗಳನ್ನು ಈಗಾಗಲೇ ಅನೇಕ ವಿದ್ವಾಂಸರು ಈ ಸಾಕ್ಷಿಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು, ವಿದ್ಯಾರ್ಥಿಗಳೇ, ಈ ಒಂದು ಭಾಗಕ್ಕೆ ಸಂಬಂಧಿಸಿದ ಹಾಗೆ ಕನ್ನಡ ಭಾಷೆಯ ಪ್ರಾಚೀನತೆಯ ಕುರಿತು ಬರೆಯಿರಿ ಅನ್ನುವಂತಹ ಹತ್ತು ಅಂಕದ ಪ್ರಶ್ನೆ ಬರ್ಬೋದು. ಅಥವಾ ಕನ್ನಡ ಭಾಷೆಯ ಪ್ರಾಚೀನತೆಯ ಸಾಕ್ಷ್ಯಾಧಾರಗಳು ಅನ್ನುವಂತಹ ಐದು ಆರು ಅಂಕದ ಪ್ರಶ್ನೆಗಳು ಬರ್ಬೋದು. ಅದಕ್ಕೆ ಈ ರೀತಿಯ ಉತ್ತರವನ್ನು ಬರೀಬೇಕಾಗ್ತದೆ ನೀವು. ಒಟ್ಟಿಗೆ ಸಾಕ್ಷ್ಯಾಧಾರಗಳ ಪ್ರಕಾರ ಅಂದರೆ ಇಲ್ಲಿ ವಿದ್ವಾಂಸರು ಎಂಟು ಸಾಕ್ಷ್ಯಾಧಾರಗಳನ್ನು ನೀಡ್ತಾರೆ. ಅವುಗಳಲ್ಲಿ ಒಂದನೆಯದು ನೋಡಿ, ಮೊದಲನೆಯದು ಮೌರ್ಯ ಸಾಮ್ರಾಜ್ಯದ ಪ್ರಮುಖ ದೊರೆ ಅಶೋಕ, ನೀವು ಕೇಳಿರ್ಬೋದು. ಈ ಅಶೋಕನ ಕಾಲ ಸುಮಾರು ಕ್ರಿಸ್ತಪೂರ್ವ ಮೂರನೇ ಶತಮಾನ. ಈ ಅಶೋಕನ ಕಾಲದಲ್ಲಿ ಹಲವಾರು ಶಿಲಾಶಾಸನಗಳು ಕರ್ನಾಟಕದ ಹಲವು ಭಾಗಗಳಲ್ಲಿ ದೊರಕಿವೆ. ಅವುಗಳಲ್ಲಿ ಮುಖ್ಯವಾದದ್ದು ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಅನ್ನುವಂತಹ ಒಂದು ಶಾಸನ, ಬ್ರಹ್ಮಗಿರಿಯಲ್ಲಿ ಸಿಕ್ಕಿದಂತಹ ಒಂದು ಶಾಸನ. ಆ ಶಾಸನದಲ್ಲಿ ಇಸಿಲ ಅನ್ನುವಂತಹ ಒಂದು ಸ್ಥಳದ ಪ್ರಸ್ತಾಪವಿದೆ. ಈ ಕುರಿತು ಪ್ರೊಫೆಸರ್ ಡಿ ಎಲ್ ನರಸಿಂಹಾಚಾರ್ ಅನ್ನುವರು ಹೇಳ್ತಾರೆ, ಇಸಿಲ ಎಂಬ ಶಬ್ದವು ನಮಗೆ ದೊರಕಿರುವ ಅತ್ಯಂತ ಪ್ರಾಚೀನವಾದ ಕನ್ನಡ ಶಬ್ದವಾಗಿದ್ದು, ಇಸಿಲ ಅಂದರೆ ಕೋಟೆಯಿಂದ ಆವೃತವಾದ ನಗರ ಎನ್ನುವಂಥ ಅರ್ಥವನ್ನು ಕೊಡುತ್ತದೆ ಎಂದು ಹೇಳಿದ್ದಾರೆ. ಇದು ಮೊದಲನೆಯ ಸಾಕ್ಷಿ. ಇನ್ನು ಎರಡನೆಯ ಸಾಕ್ಷಿ ನೋಡಿ, ಕನ್ನಡ ಭಾಷೆಯ ಪ್ರಾಚೀನತೆ ಬಗ್ಗೆ. ಕರ್ನಾಟ ಕರ್ನಾಟಕ ಅನ್ನುವಂತಹ ಹೆಸರಿನಿಂದ ಪ್ರಸಿದ್ಧವಾಗಿರುವಂಥ ಈ ಕನ್ನಡ ನಾಡು ಪ್ರಾಚೀನ ಕಾಲದಲ್ಲಿ, ಅಂದರೆ ಕ್ರಿಸ್ತಪೂರ್ವ ಒಂದರಿಂದ ಕ್ರಿಸ್ತ ಶಕ ಒಂದರ ಮಧ್ಯಕಾಲದಲ್ಲಿ ರಚಿತವಾದುದು ಎಂದು ಹೇಳಲಾಗುವಂತಹ ಶೂದ್ರಕ ಎಂಬವನು ಬರೆದ, ಶೂದ್ರಕ ಕವಿಯು ಬರೆದ ಮೃಚ್ಛಕಟಿಕ ಅನ್ನುವಂತಹ ಒಂದು ನಾಟಕ ಇದೆ. ಆ ಮೃಚ್ಛಕಟಿಕದಲ್ಲಿ ಕರ್ನಾಟ ಅನ್ನುವಂಥ ಒಂದು ಶಬ್ದವಿದೆ. ಕ್ರಿಸ್ತಪೂರ್ವ ಮೂರರಿಂದ ಕ್ರಿಸ್ತಶಕ ಮೂರರವರೆಗೆ ರಚಿತವಾಯಿತು ಎಂದು ಹೇಳಲ್ಪಡುವಂತಹ ಇನ್ನೊಂದು ಸಾಕ್ಷಿಯನ್ನು ಕೊಡ್ತಾರೆ. ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ ಕನ್ನಡಿಗರನ್ನು ಕರ್ನಾಟಕಾರ ಎಂದು ಕರೆದಿದೆ. ಸುಮಾರು ಕ್ರಿಸ್ತಶಕ ಒಂದರಲ್ಲಿ ರಚಿತವಾಗಿರುವಂತಹ ಶ್ರೀಮದ್ ರಾಮಾಯಣದಲ್ಲಿ ಮಹಿಷಕ ಅನ್ನುವಂಥ ಒಂದು ಶಬ್ದವಿದೆ. ಇದು ಮೈಸೂರನ್ನು ಸೂಚಿಸ್ತದೆ ಅಂತ ವಿದ್ವಾಂಸರು ಹೇಳ್ತಾರೆ. ಹಾಗೆ ವರಾಹ ಮಿಹಿರ, ರಾಜಶೇಖರ, ಮೀಮಾ ಸೋಮದೇವ, ಅಂದರೆ ಇಲ್ಲಿ ವರಾಹ ಮಿಹಿರ ಬರೆದಂತಹ ಬೃಹತ್ ಸಂಹಿತೆ, ಇದು ಆರನೇ ಶತಕ ಶತಕ ಶತಮಾನದಲ್ಲಿ ಬರೆದದ್ದು. ಹಾಗೆ ರಾಜಶೇಖರ ಬರೆದಂತಹ ಕಾವ್ಯ ಮೀಮಾಂಸ, ಇದು ಹತ್ತನೇ ಶತಮಾನದಲ್ಲಿ ಬರೆದದ್ದು. ಸೋಮದೇವ ಬರೆದ ಕಥಾ ಸರಿತ್ ಸರಿತ್ಸಾಗರ, ಇದು ಹನ್ನೊಂದನೇ ಶತಮಾನದಲ್ಲಿ ಬರೆದಂತಹ ಗ್ರಂಥ. ಮೊದಲಾದ ಸಂಸ್ಕೃತ ಕವಿಗಳು ಇವರೆಲ್ಲರೂ ಕೂಡ ಕರ್ನಾಟಕ ತಮ್ಮ ಗ್ರಂಥಗಳಲ್ಲಿ, ತಮ್ಮ ಕೃತಿಗಳಲ್ಲಿ ಕರ್ನಾಟಕ ಅನ್ನುವಂಥ ಹೆಸರನ್ನು ಸೂಚಿಸಿದ್ದಾರೆ, ಹೆಸರನ್ನು ಬರೆದಿದ್ದಾರೆ. ಹಾಗೆಯೇ ಶಿಲಪ್ಪದಿಗಾರಂ, ಇದು ಕ್ರಿಸ್ತಶಕ ಎರಡನೆಯ ಶತಮಾನದಲ್ಲಿ ಶಿಲಪ್ಪದಿಗಾರಂ ಎನ್ನುವಂತಹ ಸುಪ್ರಸಿದ್ಧ ತಮಿಳು ಕಾವ್ಯದಲ್ಲಿ ಕನ್ನಡಿಗರನ್ನು ಕರುನಾಡರ್ ಎಂದು ಕರೆದಿದ್ದಾರೆ. ಇನ್ನು ಮೂರನೆಯ ಸಾಕ್ಷ್ಯಾಧಾರ ನೋಡಿ. ಕ್ರಿಸ್ತಪೂರ್ವ ಎರಡನೆಯ ಶತಮಾನದಿಂದ ಕ್ರಿಸ್ತಶಕ ಒಂದನೆಯ ಶತಮಾನದವರೆಗೆ ಶಾತವಾಹನರು, ಅಂದರೆ ಈಗಿನ ಕರ್ನಾಟಕದ ಈ ಶಾತವಾಹನರು ಈಗಿನ ಕರ್ನಾಟಕದ ಬಹುಭಾಗವನ್ನು ಅವರು ಆಳ್ತಾ ಇದ್ದರು. ಅವರ ನಾಣ್ಯಗಳಲ್ಲಿ, ಅವರ ಆ ಕಾಲದಲ್ಲಿ ಮುದ್ರಿಸಲ್ಪಟ್ಟಂತಹ ಆ ನಾಣ್ಯಗಳಲ್ಲಿ ವಿಲಿವಾಯ ಕುರ ಅನ್ನುವಂಥ ಒಂದು ಶಬ್ದ ಇದೆ ಅಂತೆ. ಈ ವಿಲಿವಾಯ ಅಂದರೆ ಕುದುರೆ, ಕುರ ಅಂದರೆ ಪಟ್ಟಣ. ಈ ವಿಲಿವಾಯ ಕುರ ಅನ್ನುವಂತಹ ಎರಡು ಪದಗಳ ಜೋಡಣೆಯಾಗಿದ್ದು ಈ ಎರಡೂ ಶಬ್ದಗಳು ಕೂಡ ಕನ್ನಡದವು ಎಂದು ವಿದ್ವಾಂಸರು ಗುರುತಿಸಿದ್ದಾರೆ. ಇನ್ನು ನಾಲ್ಕನೆಯ ಸಾಕ್ಷ್ಯಾಧಾರವನ್ನು ಗಮನಿಸಿ.
ಕ್ರಿಸ್ತಶಕ ಸಾ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಈಜಿಪ್ಟ್ನ ಆಕ್ಸಿರಿಂಕಸ್ ಎಂಬಲ್ಲಿ ಒಂದು ಗ್ರೀಕ್ ನಾಟಕದ ಕಾಗದದ ಹಾಳೆಗಳ ಕಟ್ಟು ದೊರೆಯುತ್ತದಂತೆ. ಅದರ ಕಾಲ ಸುಮಾರು ಕ್ರಿಸ್ತಪೂರ್ವ ಎರಡನೆಯ ಶತಮಾನ. ಈ ನಾಟಕವು ಗ್ರೀಸಿನಿಂದ ಹೊರಟ ಹಡಗೊಂದು ಭಾರತದ ಪಶ್ಚಿಮ ಕರಾವಳಿಯನ್ನು ತಲುಪಿದಂಥ ಕಥೆಯನ್ನು ಒಳಗೊಂಡಿದೆ. ಅಂದರೆ ಆ ಕಥೆಯ ಒಂದು ಹಾಳೆ ಸಿಗ್ತದಲ್ಲ, ಅದರಲ್ಲಿ ಹಾಳೆಗಳ ಕಟ್ಟಿನಲ್ಲಿ ಅದರಲ್ಲಿ ಗ್ರೀಕ್ ಭಾಷೆಯಲ್ಲಿ ಇಲ್ಲದೇ ಇರುವಂಥ ಒಂದು ಪದ ಇದೆ ಅಂತೆ, ಮಿಂದೆ ಅನ್ನುವಂತಹ ಪದ ಇದೆ ಅಂತೆ, ಹಾಗೆ ಕೂಸೆ ಅನ್ನುವಂಥ ಶಬ್ದಗಳಿವೆ ಅಂತೆ. ಇದನ್ನು ರಾಷ್ಟ್ರಕವಿ ಗೋವಿಂದ ಪೈ ಇವರು ಈ ಶಬ್ದಗಳು ಗ್ರೀಕ್ ಭಾಷೆಯದಲ್ಲ, ಅದು ಕನ್ನಡ ಭಾಷೆಯವು ಅನ್ನುವಂತಹ ತೀರ್ಮಾನವನ್ನು ಕೊಡ್ತಾರೆ. ಅಂದರೆ ಗ್ರೀಕರು ಇಲ್ಲಿಗೆ ಬಂದಿದ್ರು, ನಮ್ಮ ಪಶ್ಚಿಮ ಕರಾವಳಿಗೆ ಇಲ್ಲಿಗೆ ಬಂದಿದ್ರು. ಆವಾಗ ಇಲ್ಲಿಯ ಪದಗಳು ಅಲ್ಲಿಯ ಆ ಕಥೆಯಲ್ಲಿ ಬಂದಿರಬಹುದು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ರಾಷ್ಟ್ರಕವಿ ಗೋವಿಂದ ಪೈ ಅವರು ಕೊಡ್ತಾರೆ. ಹಾಗೆ ಮತ್ತೆ ಕೆಲವರ ಪ್ರಕಾರ ಇದು ಈ ಮಿಂದೆ ಮತ್ತು ಕೂಸೆ ಅನ್ನುವಂತಹ ಈ ಪದ ಕೆಲವರು ಅಲ್ಲಿಯ ತಮಿಳುನಾಡಿನ ವಿದ್ವಾಂಸರು ತಮಿಳು ಪದ ಅಂತ ಹೇಳ್ತಾರೆ, ತುಳುವಿನವರು ಅಥವಾ ಕೊಂಕಣಿಯವರು ಇದು ಕೊಂಕಣಿ ಶಬ್ದ, ತುಳು ಶಬ್ದ ಅಂತಲೂ ಹೇಳ್ತಾರೆ. ಇನ್ನು ಐದನೆಯ ಸಾಕ್ಷ್ಯಾಧಾರ ನೋಡಿ. ಕ್ರಿಸ್ತಶಕ ಒಂದನೆಯ ಶತಮಾನದಲ್ಲಿ ಜೀವಿಸಿದಂತಹ ಹಾಲ ಎಂಬ ಶಾತವಾಹನರ ರಾಜ, ನೀವು ಇವನ ಹೆಸರನ್ನು ಕೇಳಿರ್ಬೋದು, ಹಾಲ, ಗಾತ ಗಾಥಾ ಸಪ್ತಶತಿ ಎನ್ನುವಂತಹ ಪ್ರಾಕೃತ ಭಾಷೆಯ ಗ್ರಂಥವನ್ನು ಈ ಹಾಲ ಬರೆದಿದ್ದಾನೆ. ಹಾಲ ಶಾತವಾಹನ ದೊರೆ, ಆತನು ಗಾಥಾ ಸಪ್ತಶತಿ ಅನ್ನುವಂಥ ಒಂದು ಗ್ರಂಥವನ್ನು ಬರೆದಿದ್ದಾನೆ. ಅದರಲ್ಲಿ ಕೆಲವೊಂದು ಶಬ್ದಗಳು ಬರ್ತವೆ, ಕನ್ನಡದ ಶಬ್ದಗಳು. ಇದರಲ್ಲಿ ಬರುವಂಥ ಅತ್ತ, ಅತ್ತ ಅಂದರೆ ಅತ್ತೆ, ತುಪ್ಪ, ತುಪ್ಪ ಅಂದರೆ ಗೃಹತ, ಪೊಟ್ಟ ಹೊಟ್ಟೆ, ಫಲಹಿ ಅಂದರೆ ಹತ್ತಿ ಮುಂತಾದ ಶಬ್ದಗಳು ಕನ್ನಡದವು ಅಂತ ಗೋವಿಂದ ಪೈಗಳು ಹೇಳ್ತಾರೆ. ರಾಷ್ಟ್ರಕವಿ ಗೋವಿಂದ ಪೈ ಇವರು ಅಭಿಪ್ರಾಯ ಪಡ್ತಾರೆ. ಇನ್ನು ಆರನೆಯ ಸಾಕ್ಷ್ಯಾಧಾರ ನೋಡಿ. ಕ್ರಿಸ್ತಶಕ ನೂರ ನಲವತ್ತರಲ್ಲಿ ಇಟಲಿಯಲ್ಲಿ ಬದುಕಿದ್ದ ಟಾಲಮಿ ಎಂಬ ವಿದ್ವಾಂಸನು ಭೂಗೋಳಶಾಸ್ತ್ರವನ್ನು ಆತ ರಚಿಸಿದ್ದಾನೆ. ಆತ ಸ್ವತಃ ಕಣ್ಣಾರೆ ಕಂಡಿರದಿದ್ದರೂ ಪ್ರವಾಸಿಗಳ ಬರಹ ಹಾಗೂ ಹೇಳಿಕೆಗಳ ಆಧಾರಗಳ ಮೇಲೆ ಬಹುಶಃ ಭೀಮಾ ನದಿಯಿಂದ ಬನವಾಸಿಯವರೆಗಿನ ಪ್ರದೇಶದ ನಡುವೆ ಇದ್ದ ಹತ್ತು ಸ್ಥಳಗಳನ್ನು ಹೆಸರಿಸ್ತಾನೆ. ಭೂಗೋಳಶಾಸ್ತ್ರದಲ್ಲಿ ಹೆಸರು ಹೆಸರಿಸ್ತಾನೆ. ಅವುಗಳ ಹೆಸರುಗಳನ್ನು ಮಂಜೇಶ್ವರ ಗೋವಿಂದ ಪೈ ಹೀಗೆ ಈ ಕರ್ನಾಟಕದ ಸ್ಥಳಗಳು ಅಂತ ಗುರುತಿಸ್ತಾರೆ. ಅವ್ರು ಹೇಳ್ತಾರೆ, ಅದರಲ್ಲಿ ನಾಗನೂರು ಅನ್ನುವಂಥದ್ದಿದೆ, ತವಸಿ ಇದೆ, ಇಂಡಿ, ಗದಾ ಹಿಂಗಲಜ, ಹಾಗೆ ಹೂವಿನ ಹಿಪ್ಪರಿಗೆ, ಸವದಿ, ಚಿಮ್ಮಲಗಿ, ಕಲಕೇರಿ, ಮುದ್ಗಲ, ಹಟ್ಟಿಹಾಳ ಮೊದಲಾದ ಕರ್ನಾಟಕದ ಅನೇಕ ಸ್ಥಳಗಳನ್ನು ಹೆಸರಿಸಿದ್ದಾರೆ.
ಇವುಗಳಲ್ಲಿ ಬಹುತೇಕ ಎಲ್ಲ ಊರುಗಳು ಇಂದಿಗೂ ಕೂಡ ಅಸ್ತಿತ್ವದಲ್ಲಿ ಇವೆ. ಅಂದರೆ ಅಷ್ಟು ಶತಮಾನದಷ್ಟು ಹಿಂದೆಯೇ ಈ ಕರ್ ಕರ್ನಾಟಕ ಅನ್ನುವಂಥದ್ದು ಕನ್ನಡ ಭಾಷೆ ಇತ್ತು ಅನ್ನೋದಕ್ಕೆ ಸಾಕ್ಷ್ಯಾಧಾರವನ್ನು ಒದಗಿಸಿಕೊಡ್ತಾರೆ. ಇನ್ನು ಏಳನೇ ಸಾಕ್ಷ್ಯಾಧಾರ, ಏಳನೇ ಪಾಯಿಂಟ್ ನೋಡಿ. ಸುಮಾರು ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ರಚಿತವಾಗಿರುವಂಥ ಹಲ್ಮಿಡಿ ಶಾಸನವೇ ಸದ್ಯಕ್ಕೆ ನಮಗೆ ಸಿಕ್ಕಿರುವ ಕನ್ನಡದ ಅತ್ಯಂತ ಪ್ರಾ ಪ್ರಾಚೀನ ಶಾಸನವಾಗಿದೆ. ಹಾಗಾಗಿ ಸುಮಾರು ಮೂರು ನಾಲ್ಕನೇ ಶತಮಾನದ ವೇಳೆಗೆ ಕನ್ನಡ ಭಾಷೆಯು ಸಾಕಷ್ಟು ಬೆಳೆದಿತ್ತು ಎಂದು ಕೂಡ ಹೇಳಬಹುದು. ಯಾಕೆಂದರೆ ಯಾವುದೇ ಭಾಷೆಯು ವ್ಯಾಕರಣಬದ್ಧವಾಗಿ ಲಿಪಿಯ ರೂಪದಲ್ಲಿ ಕಾಣಿಸಿಕೊಳ್ಳಲು ಕನಿಷ್ಠ ಇನ್ನೂರು ವರ್ಷಗಳಷ್ಟು ಹಳೆಯದಾಗಿರಬೇಕು ಎನ್ನುವುದು ವಿದ್ವಾಂಸರ ಅಭಿಪ್ರಾಯ. ಹಾಗಾಗಿ ಕ್ರಿಸ್ತಶಕ ನಾಲ್ಕುನೂರ ಐವತ್ತರಲ್ಲಿ ರಚಿತವಾಗಿರುವಂಥ ಹಲ್ಮಿಡಿ ಶಾಸನವೇ ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ. ಇನ್ನು ಎಂಟನೆಯದು ಕೊನೆಯದಾಗಿ, ಕ್ರಿಸ್ತಶಕ ಒಂಬತ್ತನೆಯ ಶತಮಾನದಲ್ಲಿ ರಚಿತವಾದಂತಹ ಕವಿರಾಜ ಮಾರ್ಗವು ಕನ್ನಡದ ಆದ್ಯ ಕೃತಿಗಳಲ್ಲಿ ಒಂದಾಗಿದೆ. ಇದರಲ್ಲಿ ಲೇಖಕನಾದ ಶ್ರೀ ವಿಜಯನು ತನ್ನ ಹಿಂದಿನ ಕವಿಗಳಾದ ವಿಮಳೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ, ಅಸಗ, ಗುಣವರ್ಮ, ಗುಣನಂದಿ ಇವರ ಹೆಸರನ್ನು ಹೆಸರಿಸಿದ್ದಾನೆ. ಇವರಲ್ಲಿ ಕೆಲವರಾದರೂ ಕೂಡ ಕನ್ನಡದಲ್ಲಿ ಕೃತಿಗಳನ್ನು ರಚಿಸಿರುವಂಥ ಸಾಧ್ಯತೆ ಇದೆ. ತನ್ನ ಕಾಲಕ್ಕಿಂತಲೂ ಹಳೆಯದಾದ ಕನ್ನಡವೊಂದನ್ನು ಶ್ರೀ ವಿಜಯ ಪ್ರಸ್ತಾಪಿಸ್ತಾನೆ. ಎಂದರೆ ಕನ್ನಡ ಒಂಬತ್ತನೆಯ ಶತಮಾನಕ್ಕಿಂತ ಸಾಕಷ್ಟು ಹಳೆಯದಿರಬಹುದು. ಎಲ್ಲ ಆಧಾರಗಳಿಂದ ಕನ್ನಡ ಭಾಷೆಯು ಎರಡು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಅಸ್ತಿತ್ವದಲ್ಲಿದೆ ಎಂದು ಸಾಬೀತಾಗ್ತದೆ. ಇವು ಕನ್ನಡ ಭಾಷೆಯ ಪ್ರಾಚೀನತೆ, ಕನ್ನಡ ಭಾಷೆಯ ಪ್ರಾಚೀನತೆಗೆ ಇರುವಂತಹ ದೊರಕಿದ್ ದೊರಕಿರುವಂತಹ ಸಾಕ್ಷ್ಯಾಧಾರಗಳು. ಇನ್ನು ಆರು ಅಂಕದ ಪ್ರಶ್ನೆ ಬರ್ತದೆ ನೋಡಿ, ಕನ್ನಡ ಭಾಷೆಯ ವಿವಿಧ ಘಟ್ಟಗಳು ಅನ್ನುವಂಥದ್ದು. ಹೀಗೆ ಕನ್ನಡ ಒಂದು ಜೀವಂತ ಭಾಷೆ. ಕನ್ನಡ ಭಾಷೆಯು ಎರಡು ಸಾವಿರ ವರ್ಷಕ್ಕೂ ಹೆಚ್ಚಿನ ಇತಿಹಾಸದಲ್ಲಿ ಹಲವು ಹಂತಗಳಲ್ಲಿ ಬೆಳವಣಿಗೆಯನ್ನು ಕಂಡಿದೆ. ಆರಂಭದ ಕಾಲದಿಂದ ಇಲ್ಲಿಯವರೆಗೆ ಕನ್ನಡ ಭಾಷೆಯನ್ನು ಅಧ್ಯಯನದ ಅನುಕೂಲಕ್ಕಾಗಿ ಐದು ಘಟ್ಟಗಳಾಗಿ ವಿಂಗಡಿಸಿದ್ದಾರೆ. ಇವುಗಳಲ್ಲಿ ಈ ಐದು ಘಟ್ಟಗಳು ಯಾವುದೆಂದರೆ, ಮೊದಲನೆಯದು ಒಂದನೆಯದು ಪೂರ್ವದ ಹಳಗನ್ನಡ, ಎರಡನೆಯದು ಹಳಗನ್ನಡ, ಮೂರನೆಯದು ನಡುಗನ್ನಡ, ನಾಲ್ಕನೆಯದು ಹೊಸಗನ್ನಡ. ಅಂದರೆ ಐದನೇದು ಇಲ್ಲಿ ನವೋದಯ ಅನ್ನುವಂಥ ಹೆಸರಿಂದ ಸೂಚಿಸ್ತಾರೆ. ಒಟ್ಟಿಗೆ ಐದು ಘಟ್ಟಗಳಿವೆ. ಮೊದಲ ಘಟ್ಟ ನೋಡೋಣ ಈಗ, ಪೂರ್ವದ ಹಳಗನ್ನಡ. ಅಂದರೆ ಪೂರ್ವದ ಹಳಗನ್ನಡ ಅಂದರೆ ಆರಂಭದ ಕಾಲದಿಂದ ಸುಮಾರು ಕ್ರಿಸ್ತಶಕ ಎಂಟನೆಯ ಶತಮಾನದ ಕೊನೆಯವರೆಗೆ ಇದು ಪೂರ್ವದ ಹಳಗನ್ನಡ. ಕನ್ನಡದ ಮೊಟ್ಟ ಮೊದಲ ಕೃತಿ ಎನಿಸಿದಂತಹ ಕವಿರಾಜ ಮಾರ್ಗದಲ್ಲಿ ಇದರ ಕಾಲ ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಂಬತ್ತೇಳು. ಈ ಕವಿರಾಜ ಮಾರ್ಗ ಮಾರ್ಗದಲ್ಲಿ ಅದರ ಲೇಖಕನಾದಂಥ ಶ್ರೀ ವಿಜಯ ಹಳಗನ್ನಡ ಎನ್ನುವುದು ಒಂದು ಇತ್ತು ಅಂತ ಸೂಚಿಸ್ತಾರೆ. ಕ್ರಿಸ್ತಶಕ ನಾಲ್ಕುನೂರ ಐವತ್ತರ ಹಲ್ಮಿಡಿ ಶಾಸನ ಕಾಲದಿಂದ ಹಿಡಿದು ಎಂಟನೆಯ ಶತಮಾನದ ಕೊನೆಯವರೆಗಿನ ಕನ್ನಡ ಭಾಷೆಯ ಸ್ವರೂಪವು ಹತ್ತನೆಯ ಶತಮಾನದ ನಾವು ಹಳಗನ್ನಡ ಎಂದು ಗುರುತಿಸುವ ಕನ್ನಡಕ್ಕಿಂತ ವಿಭಿನ್ನವಾಗಿರುವುದನ್ನು ವಿದ್ವಾಂಸರು ಗುರುತಿಸಿದ್ದಾರೆ. ಈ ಕಾಲದ ಕನ್ನಡವನ್ನು ಅವರು ಪೂರ್ವದ ಹಳಗನ್ನಡ ಎಂದು ಕರೆದಿದ್ದಾರೆ. ಆಗಿನ ಕಾಲದ ಕನ್ನಡ ಭಾಷೆಯ ಸ್ವರೂಪವನ್ನು ತಿಳಿಯಲು ನಮಗೆ ಶಾಸನಗಳೇ ಆಧಾರ. ಸದ್ಯಕ್ಕೆ ದೊರಕಿರುವಂಥ ಮೊಟ್ಟ ಮೊದಲನೆಯ ಕನ್ನಡ ಶಾಸನ ಹಲ್ಮಿಡಿ ಶಾಸನ. ಹಾಗೆ ಬಾದಾಮಿಯ ಕಪ್ಪೆ ಅರಭಟ್ಟ ಮತ್ತು ಮಂಗಳೇಶನ ಶಾಸನಗಳು, ಈ ಮೂರು ಶಾಸನಗಳು ದೊರಕ್ತವೆ. ಅಂದರೆ ಕನ್ನಡ ಭಾಷೆಯ ಪೂರ್ವದ ಹಳಗನ್ನಡದ ಆ ಕನ್ನಡ ಭಾಷೆಯ ಸ್ವರೂಪವನ್ನು ತಿಳಿಲಿಕ್ಕೆ ಸದ್ಯಕ್ಕೆ ದೊರಕಿರುವಂಥದ್ದು ಮೊಟ್ಟ ಮೊದಲನೇ ಕನ್ನಡ ಶಾಸನವಾದಂತಹ ಹಲ್ಮಿಡಿ ಶಾಸನ, ಮತ್ತೊಂದು ಬಾದಾಮಿಯ ಕಪ್ಪೆ ಅರಭಟ್ಟ, ಮತ್ತೊಂದು ಮಂಗಳೇಶ್ವರ ಮಂಗಳೇಶನ ಶಾಸನ. ಹಾಗೆ ತಮಟಗಲ್ಲಿನ ಗುಣಮಧುರನ ಶಾಸನ, ಶ್ರವಣಬೆಳಗೊಳದ ಹಲವು ಜೈನ ಶಾಸನ ಮೊದಲಾದವು ಈ ಕಾಲದ ಭಾಷೆಯ ಪ್ರಮುಖ ಸಾಕ್ಷಿಗಳು. ಪೂರ್ವದ ಹಳಗನ್ನಡವು ಮೂಲ ದ್ರಾವಿಡಕ್ಕೆ ಹತ್ತಿರವಾಗಿತ್ತು. ಇದರ ಮೇಲೆ ಸಂಸ್ಕೃತದ ಪ್ರಭಾವವು ತುಂಬ ಕಡಿಮೆ ಪ್ರಮಾಣದಲ್ಲಿ ಇರುವುದನ್ನು ಕಂಡು ಬರ್ ಇರುವುದನ್ನು ಕಾಣಬಹುದು. ಇನ್ನು ಎರಡನೇದು ನೋಡಿ, ಹಳಗನ್ನಡ. ಹಳಗನ್ನಡದ ಕಾಲ ಕ್ರಿಸ್ತಶಕ ಒಂಬತ್ತನೇ ಶತಮಾನದಿಂದ ಹನ್ನೆರಡನೆಯ ಶತಮಾನದ ಕೊನೆ, ಅಂದರೆ ಕೊನೆಯವರೆಗೆ. ಈ ವೇಳೆಗೆ ಕನ್ನಡ ಭಾಷೆಯು ಅಂದರೆ ಪೂರ್ವದ ಹಳಗನ್ನಡದ ನಂತರ ಒಂಬತ್ತನೇ ಶತಮಾನದಿಂದ ಕನ್ನಡ ಭಾಷೆ ಸಾಕಷ್ಟು ಪ್ರಬುದ್ಧವಾಗ್ತಾ ಹೋಗ್ತದೆ. ಈ ಕಾಲದ ಕನ್ನಡದ ಮೇಲೆ ಸಂಸ್ಕೃತ ಮತ್ತು ಪ್ರಾಕೃತಗಳ ಪ್ರಭಾವ ದಟ್ಟವಾಗಿರುವುದನ್ನು ನಾವು ಕಾಣಬಹುದು. ಸಂಸ್ಕೃತದ ಅನೇಕ ಛಂದಸ್ಸುಗಳು ಈ ಸಮಯದಲ್ಲಿ ಕನ್ನಡದಲ್ಲಿ ಕಾಣಿಸಿಕೊಂಡವು. ಸಂಸ್ಕೃತದ ರಾಮಾಯಣ, ಮಹಾಭಾರತ, ಪೂರ್ವ ಪುರಾಣ ಮುಂತಾದ ಕೃತಿಗಳನ್ನು ಆಧರಿಸಿ ಕನ್ನಡದಲ್ಲಿ ಕಾವ್ಯರಚನೆ ಮಾಡುವ ಪರಂಪರೆ ಆರಂಭವಾಯಿತು. ಗದ್ಯ ಪದ್ಯ ಮಿಶ್ರಿತವಾದಂಥ ಚಂಪು ಎಂಬ ಶೈಲಿಯು ಈ ಸಮಯದಲ್ಲಿ ಹೆಚ್ಚಾಗಿ ಬಳಕೆಯಾಯಿತು. ಈ ಕಾಲಘಟ್ಟದಲ್ಲಿ ಜೈನ ಧರ್ಮವು ಕರ್ನಾಟಕದ ಅತ್ಯಂತ ಪ್ರಬಲವಾದಂಥ ಧರ್ಮವಾಗಿತ್ತು. ಪಂಪ ಅಂದರೆ ಪಂಪ ಬರೆದದ್ದು ವಿಕ್ರಮಾರ್ಜುನ ವಿಜಯ ಆದಿಪುರಾಣ. ಹಾಗೆ ರನ್ನ ರನ್ನ ಬರೆದಿರುವಂಥ ಗದಾಯುದ್ಧ ಅಜಿತ ಪುರಾಣ. ಪೊನ್ನ ಪೊನ್ನ ಬರೆದಿರುವಂಥದ್ದು ಭುವನೈಕ ರಾಮಾಭ್ಯುದಯ ಶಾಂತಿ ಪುರಾಣ. ಇನ್ನು ಜನ್ನ ಯಶೋಧರ ಚರಿತೆ ಅನಂತನಾಥ ಪುರಾಣ. ಹೀಗೆ ಈ ಕಾಲಘಟ್ಟದ ಈ ಯಾವುದು ಹಳೆಗನ್ನಡ ಕಾಲದ ಈ ಕಾಲಘಟ್ಟದ ಪ್ರಮುಖ ಕವಿಗಳಾಗಿದ್ದಾರೆ. ಇನ್ನು ಮೂರನೇದು ನೋಡಿ, ನಡುಗನ್ನಡ. ಇದು ಹದಿಮೂರನೇ ಶತಮಾನದಿಂದ ಹದಿನೆಂಟನೇ ಶತಮಾನ. ಹನ್ನೆರಡನೆಯ ಶತಮಾನದ ವೇಳೆಗೆ ಅಲ್ಲಲ್ಲಿ ಕಾಣಿಸಿಕೊಂಡಂತಹ ಕನ್ನಡದಲ್ಲಿ ಕಾಣಿಸಿಕೊಂಡಂತಹ ವಚನ ಸಾಹಿತ್ಯ ನಡುಗನ್ನಡಕ್ಕೆ ನಾಂದಿ ಹಾಡ್ತದೆ.
ಇದರೊಂದಿಗೆ ಉತ್ತರ ಭಾರತದಲ್ಲಿ ಮೊಘಲರ ಆಳ್ವಿಕೆಯೂ ಆರಂಭವಾದುದರಿಂದ ಅವರ ಅರಾಬಿಕ್, ಪರ್ಷಿಯನ್ ಭಾಷೆಗಳ ಪದಗಳು ಹಿಂದಿ ಮತ್ತು ಮರಾಠಿಯ ಮೂಲಕ ಈ ಕಾಲದ ಕನ್ನಡದಲ್ಲಿ ಸೇರಿಕೊಳ್ಳಲು ಆರಂಭಿಸಿದವು. ಕೇವಲ ಪಂಡಿತರಿಗೆ ಮಾತ್ರ ಪ್ರಿಯವಾಗುವ ದಾರಿಯನ್ನು ಬಿಟ್ಟು ಕನ್ನಡ ಸಾಹಿತ್ಯವು ಜನಸಾಮಾನ್ಯರಿಗೂ ಕೂಡ ಹತ್ತಿರವಾದಂತಹ ಆಡು ಭಾಷೆಯ ಕಡೆಗೆ ಸಾಗತೊಡಗಿತು. ಸಂಸ್ಕೃತ ಕೃತಿಗಳನ್ನು ಆಧರಿಸಿ ಕನ್ನಡ ಕೃತಿಗಳನ್ನು ರಚಿಸುವ ಪರಂಪರೆ ಮುಂದುವರಿಯಿತಾದರೂ ಅದರಲ್ಲಿ ಕನ್ನಡತನ ನಿಚ್ಚಳವಾಗಿ ಕಾಣಿಸ್ತದೆ. ರಗಳೆ, ಷಟ್ಪದಿ, ಸಾಂಗತ್ಯ, ಕೀರ್ತನೆ ಮುಂತಾದ ಛಂದೋ ಪ್ರಕಾರಗಳು ವ್ಯಾಪಕವಾಗಿ ಬಳಕೆಯಾದವು. ವಚನ ಸಾಹಿತ್ಯ ಮತ್ತು ಹರಿದಾಸ ಸಾಹಿತ್ಯಗಳು ಜನಸಾಮಾನ್ಯರ ಮನೆ ಮಾತಾಗ್ತದೆ. ಈ ಕಾಲದಲ್ಲಿ ಬಸವಣ್ಣ, ಅಕ್ಕ ಮಹಾದೇವಿ, ಕುಮಾರವ್ಯಾಸ, ಲಕ್ಷ್ಮೀಶ, ರತ್ನಾಕರವರ್ಣಿ, ರಾಘವಾಂಕ, ಹರಿಹರ, ಕನಕದಾಸ, ಹಾಗೆ ನರಹರಿ, ಪುರಂದರದಾಸ ಇವರೆಲ್ಲರೂ ಕೂಡ ಈ ಕಾಲಘಟ್ಟದಲ್ಲಿ ಜೀವಿಸಿದಂತಹ ಪ್ರಮುಖ ಲೇಖಕರು. ಇನ್ನು ನಾಲ್ಕನೆಯದು ನೋಡಿ, ಹೊಸಗನ್ನಡ. ಕ್ರಿಸ್ತಶಕ ಹತ್ತೊಂಬತ್ತನೇ ಶತಮಾನದಿಂದ ಈಗಿನ ಶತಮಾನದವರೆಗೆ. ಈ ಕಾಲಘಟ್ಟದಲ್ಲಿ ಕನ್ನಡಕ್ಕೆ ಮರಾಠಿ, ಹಿಂದೂಸ್ಥಾನಿ, ಉರ್ದು, ಪರ್ಷಿಯನ್, ಅರಬಿಕ್ ಮುಂತಾದ ಬೇರೆ ಬೇರೆ ಭಾಷೆಗಳ ಪದಗಳ ಸೇರ್ಪಡೆ ಹೆಚ್ಚಾಗ್ತಾ ಹೋಗ್ತದೆ. ಇದರೊಂದಿಗೆ ಇಂಗ್ಲಿಷ್, ಪೋರ್ಚುಗೀಸ್ ಮುಂತಾದ ಪಾಶ್ಚಾತ್ಯ ಭಾಷೆಗಳ ಸಂಪರ್ಕವೂ ಕೂಡ ದೊರಕ್ತದೆ. ಮುದ್ರಣ ಕಲೆಯ ಆಗಮನದಿಂದಾಗಿ ಲಿಪಿಯಲ್ಲಿ ಏಕರೂಪತೆಯು ಸಾಧಿತವಾಗ್ತದೆ. ಹಾಗೆ ಇಂಗ್ಲಿಷ್ ಮಾದರಿಯ ಶಿಕ್ಷಣದ ಉಪಯೋಗವನ್ನು ಕನ್ನಡಿಗರು ಪಡೆದುಕೊಂಡು ಅನೇಕ ಉತ್ತಮ ಇಂಗ್ಲಿಷ್ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದರು. ಅಷ್ಟೇ ಅಲ್ಲದೆ ಸಣ್ಣ ಕತೆ, ಪ್ರಬಂಧ, ಕಾದಂಬರಿ, ಪ್ರವಾಸ ಸಾಹಿತ್ಯ, ಭಾವಗೀತೆ ಮುಂತಾದ ಹೊಸ ಹೊಸ ಸಾಹಿತ್ಯ ಪ್ರಕಾರಗಳು ಪಾಶ್ಚಾತ್ಯ ಪ್ರಭಾವದಿಂದ ಕನ್ನಡದಲ್ಲಿ ಕಾಣಿಸಿಕೊಳ್ತವೆ. ಕೆಂಪು ನಾರಾಯಣ ಬರೆದಂಥ ಮುದ್ರಾ ಮಂಜೂಷ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಬರೆದಂಥ ಸೌಗಂಧಿಕ ಪರಿಣಯ, ಶ್ರೀತತ್ವ ವಿಧಿ ನಿಧಿ ಇತ್ಯಾದಿ. ಹಾಗೆ ಯಾದವ ಕವಿ ಬರೆದ ಕಲಾವತಿ ಪರಿಣಯ, ಗಂಗಾಧರ ಮಡಿವಾಳೇಶ್ವರ ತುರಮುರಿ ಇವರು ಬರೆದ ಕನ್ನಡ ಕಾದಂಬರಿ, ಫರ್ಡಿನಾಂಡ್ ಕಿಟ್ಟಲ್ ಇವರು ಬರೆದಂತಹ ಕನ್ನಡ ಕಾವ್ಯಮಾಲೆ, ಕ್ರಿಸ್ತನ ಶ್ರಮೆ ಚರಿತೆ ಇತ್ಯಾದಿ, ದೇವಚಂದ್ರ ಬರೆದಂತಹ ರಾಜಾವಳಿ ಕಥಾಸಾರ ಮೊದಲಾದವರು ಇವರೆಲ್ಲ ಹೊಸಗನ್ನಡ ಸಾಹಿತ್ಯದ ಆದ್ಯರು. ಇಪ್ಪತ್ತನೇ ಶತಮಾನದ ವೇಳೆಗೆ ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ, ಇತಿಹಾಸ ಮೊದಲಾದ ಯಾವುದೇ ಕ್ಷೇತ್ರದ ವಿವರಗಳನ್ನಾದರೂ ಅತ್ಯಂತ ಸಮರ್ಥವಾಗಿ ಅಭಿವ್ಯಕ್ತಿಸುವ ಸಾಮರ್ಥ್ಯವನ್ನು ಕನ್ನಡ ಭಾಷೆಯು ಪಡೆದುಕೊಳ್ತದೆ. ಇನ್ನು ನವೋದಯ ಸಾಹಿತ್ಯ, ನವೋದಯ ಕಾಲಘಟ್ಟ. ನವೋದಯ ಸಾಹಿತ್ಯದ ಕಾಲದಲ್ಲಿ B M Shri, V Sitaramaiah, D V Gundappa, Govinda Pai, Panje Mangeshrao, Madhura Chenna, V Kru Gokak, G P Rajaratnam, Shivarama Karanth, Poti Narasimhacharya, Kuvempu, Masti, Masti Venkatesha Iyengar, Da Ra Bendre, K S Narasimhaswamy, Nanjangud Tirumalamba ಮೊದಲಾದ ಲೇಖಕ ಲೇಖಕಿಯರು ಸಾಹಿತ್ಯ ಕೃಷಿಯನ್ನು ನಡೆಸಿದರು. ಪ್ರಗತಿಶೀಲ ಚಳುವಳಿಯ ಮುಂಚೂಣಿಯ ನೂರಾರು ಲೇಖಕರೆಂದರೆ ಅನಕೃ, ಬಸವರಾಜ ಕಟ್ಟಿಮನಿ, ತರಾಸು, ದೇವುಡು, ನಿರಂಜನ ಮೊದಲಾದವರು. ವಿದ್ಯಾರ್ಥಿಗಳೇ, ಇದರಲ್ಲಿ ನಿಮಗೆ ಎಷ್ಟು ನೆನಪು ಬರ್ತದೆ ಅಷ್ಟು ಲೇಖಕರ ಹೆಸರನ್ನು ಬರೆಯಿರಿ. ಇಪ್ಪತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಆರಂಭವಾದಂತಹ ನವ್ಯ ಚಳುವಳಿಗೆ Gopalakrishna Adiga, Pejavara Sadashivaraya, Yashwant Chittala, Shankara Mokashi Manekar, A K Ramanujan, U R Ananthamurthy, G S Shivarudrappa ಮೊದಲಾದವರು ಗಣನೀಯವಾದ ಕಾಣಿಕೆಯನ್ನು ನೀಡಿದ್ದಾರೆ. ಅವರ ಜೊತೆಗೆ Siddalingaiah, Mudnakudu Chinnaswamy, Satyananda Patrota, B T Lalitha Nayak, Kum Veerabhadrappa, Devanura Mahadeva ಮೊದಲಾದವರು ದಲಿತ ಬಂಡಾಯ ಚಳುವಳಿಯ ಗಟ್ಟಿ ದನಿಗಳಾಗಿದ್ದಾರೆ. Chandrashekhara Kambara, S L Bhyrappa, ನಾ ಡಿಸೋಜ, ಕೆ ಎಸ್ ನಿರಸ್ Nisar Ahmed, Poornachandra Tejaswi, Triveni, M K Indira, Vani, Sara Abubakar, Banu Mushtaq, Giraddi Govindaraja, Keerthinatha Kurtakoti, D R Nagaraja, Rahmat Tarikere, L S Shesh Sheshagiri Rao, M Chidananda Murthy, M M Kalaburagi, T V Venkatachala Shastri ಮೊದಲಾದವರು ಮುಂತಾದ ಸಹಸ್ರಾರು ಮಂದಿ ಲೇಖಕರ ನಿರಂತರ ಸಾಧನೆಯಿಂದಾಗಿ ಆಧುನಿಕ ಕನ್ನಡ ಸಾಹಿತ್ಯವು ಸಮೃದ್ಧವೂ ವೈವಿಧ್ಯಪೂರ್ಣವೂ ಆಗಿದೆ. ವಿದ್ಯಾರ್ಥಿಗಳೇ, ಇವೆಷ್ಟು ಆಗ ಹೇಳಿದ ಹಾಗೆ ಕನ್ನಡ ಭಾಷೆಯ ವಿವಿಧ ಘಟ್ಟಗಳು ಈ ಕುರಿತು ಬರ್ ಆರು ಅಂಕಕ್ಕೆ ನೀಡಿದರೆ ಅಥವಾ ಕೆಲವೊಮ್ಮೆ ಹತ್ತು ಅಂಕಗಳಿಗೂ ಕೂಡ ಕೇಳಬಹುದು. ಹತ್ತು ಅಂಕ ಮತ್ತು ಆರು ಅಂಕ ಇವುಗಳಿಗೆ ಈ ಒಂದು ಉತ್ತರವನ್ನು ಸಿದ್ಧತೆ ಮಾಡಿಕೊಳ್ಳಿ ವಿದ್ಯಾರ್ಥಿಗಳೇ. ಹಾಗೆಯೇ ಕೊನೆಯದಾಗಿ ಕನ್ನಡ ಭಾಷೆಯ ಪ್ರಾಚೀನತೆ ಪ್ರಾಚೀನತೆಯ ಜೊತೆಯಲ್ಲಿ ಅವುಗಳ ವಿವಿಧ ಘಟ್ಟಗಳನ್ನು ಕೂಡ ಕಲಿತುಕೊಂಡೆವು. ಅದರ ಜೊತೆಯಲ್ಲಿ ಕನ್ನಡ ಭಾಷೆ ಇಂದಿನ ಸ್ಥಿತಿ ಈಗ ಹೇಗಿದೆ ಅನ್ನುವಂಥದ್ದು. ಸದ್ಯದ ಕನ್ನಡವನ್ನು ಆಧುನಿಕ ಕನ್ನಡ ಎಂದು ಕೆಲವು ಭಾಷಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಇಂದು ಕನ್ನಡವು, ಇದು ಕೂಡ ಆರು ಅಂಕಗಳಿಗೆ ಕೇಳಬಹುದು. ಇಂದು ಕನ್ನಡವು ಭಾರತದ ಪ್ರಮುಖ ಪ್ರಾದೇಶಿಕ ಭಾಷೆಗಳಲ್ಲಿ ಒಂದು. ಸುಮಾರು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತೀರ್ಣದ ದೇಶದ ಎಂಟನೇ ದೊಡ್ಡ ರಾಜ್ಯ ಎನಿಸಿದಂತಹ ಕರ್ನಾಟಕದ ಅಧಿಕೃತ ಭಾಷೆ ಇದು. ಪ್ರಸ್ತುತ ಕರ್ನಾಟಕದಲ್ಲಿ ಆರು ಸಾವಿರದ ಕ್ಷಮಿಸಿ ಆರು ಪಾಯಿಂಟ್ ಅರವತ್ತೆಂಟು ಕೋಟಿ ಜನಸಂಖ್ಯೆ ಇದೆ, ಈಗ ಸ್ವಲ್ಪ ಹೆಚ್ಚೇ ಇದೆ ಎಂದು ಅಂದಾಜು ಮಾಡಲಾಗಿದ್ದು, ಇವರಲ್ಲಿ ಶೇಕಡ ಅರವತ್ತೇಳರಷ್ಟು ಮಂದಿ ಕನ್ನಡಿಗರು. ಭಾರತ ಸಂವಿಧಾನವು ತನ್ನ ಎಂಟನೇ ಶೆಡ್ಯೂಲ್ನಲ್ಲಿರುವಂತಹ ಅಧಿಕೃತ ಭಾಷೆಗಳ ಪಟ್ಟಿಯಲ್ಲಿ ಕನ್ನಡವನ್ನು ಕೂಡ ಸೇರಿಸಿದೆ. ಸಹಸ್ರಾರು ವರ್ಷಗಳಿಂದ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಗಳ ಪರಂಪರೆ ನಡೆದು ಬಂದಿದ್ದು, ಇಂದಿಗೂ ಕೂಡ ಈ ಕನ್ನಡ ಭಾಷೆ ಅನ್ನುವಂಥದ್ದು ಜೀವಂತವಿದೆ. ಕನ್ನಡ ಭಾಷೆಯಲ್ಲಿ ಜಗತ್ತಿನ ಯಾವುದೇ ಸರ್ವಶ್ರೇಷ್ಠ ಕೃತಿಗೆ ಸಮ ಎನಿಸಬಲ್ಲಂತಹ ಸಾಹಿತ್ಯ ಕೃತಿಗಳು ಇಂದು ರಚನೆಯಾಗಿವೆ. ಕುವೆಂಪು, ಬೇಂದ್ರೆ, ಶಿವರಾಮ ಕಾರಂತ, Masti Venkatesha Iyengar, V Kru Gokak, you are Ananthamurthy, Girish Karnad ಮತ್ತು ಚಂದ್ರಶೇಖರ ಕಂಬಾರರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎಸ್ ಎಲ್ ಭೈರಪ್ಪ ಮತ್ತು ವೀರಪ್ಪ ಮೊಯ್ಲಿ ಸರಸ್ವತಿ ಸಮ್ಮಾನ್ ಗೌರವಕ್ಕೂ ಕೂಡ, ಗೋಪಾಲಕೃಷ್ಣ ಅಡಿಗರು ಕಬೀರ ಸಮ್ಮಾನ್ ಪ್ರಶಸ್ತಿಗೂ ಕೂಡ ಭಾಜನರಾಗಿದ್ದಾರೆ. ಕನ್ನಡದ ಕೃತಿಗಳು ವಿಶ್ವದ ವಿವಿಧ ಭಾಷೆಗಳಿಗೆ ಅನುವಾದಿತಗೊಂಡಿವೆ. ಮೊಬೈಲ್, ಕಂಪ್ಯೂಟರ್, ಇಂಟರ್ನೆಟ್ ಮುಂತಾದ ಅತ್ಯಾಧುನಿಕ ತಾಂತ್ರಿಕ ಉಪಕರಣಗಳಲ್ಲಿಯೂ ಕೂಡ ಕನ್ನಡವನ್ನು ಬಳಸಬಹುದಾಗಿತ್ತು ಬಳಸಬಹುದಾಗಿದ್ದು ಎಲ್ಲ ರೀತಿಯಲ್ಲಿಯೂ ಕನ್ನಡವು ತಂತ್ರಜ್ಞಾನ ಸ್ನೇಹಿ ಭಾಷೆ ಎನಿಸಿದೆ. ಇತ್ತೀಚಿನ ದಿನಗಳಲ್ಲಿ ಅತಿಯಾದ ಇಂಗ್ಲಿಷ್ ಪದಗಳ ಸೇರ್ಪಡೆಯಿಂದಾಗಿ ಕಂಗ್ಲಿಷ್ ಎಂಬ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳ ಅಪಭ್ರಂಶವೊಂದು ಹುಟ್ಟಿಕೊಂಡಿದೆಯಾದರೂ ಅದರ ಪ್ರಭಾವ ಹೆಚ್ಚೇನಿಲ್ಲ ಅನ್ನೋದನ್ನು ಈ ಲೇಖನದಲ್ಲಿ ನಾವು ಗಮನಿಸಬಹುದು. ವಿದ್ಯಾರ್ಥಿಗಳೇ, ಇಲ್ಲಿಗೆ ಕನ್ನಡ ಭಾಷೆಯ ಪ್ರಾಚೀನತೆ ಅನ್ನುವಂಥ ಈ ಪಾಠ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ.